ಮಹಾಜನತೆಗೆ ನಮಸ್ಕಾರ. ಹಾಗೂ ಕನ್ನಡ ಜಿ ಏನು ಕಾಮಿಡಿ ಕಿಲಾಡಿ ಏನು ಶೋ ನಡೆಸ್ತಾ ಇದ್ದಾರೆ, ಇಡೀ ಕರ್ನಾಟಕ ಎಲ್ಲ, ಇಡೀ ಮಹಾರಾಷ್ಟ್ರ, ಗುಜರಾತ್, ಆಂಧ್ರ ಮತ್ತು ಇಡೀ ದೇಶದಲ್ಲಿ ಇದು ಒಂದು ಚಾನಲ್ ಏನಪ್ಪ ಅಂದ್ರ ಒಳ್ಳೆ ರೀತಿಯಿಂದ ಒಳ್ಳೆ ಕಾಮಿಡಿ ಶೋ ನಡೆಸ್ತಾ ಇದ್ದಾರೆ. ನಾ ಅವರಿಗೆ, ಜೀ ಕನ್ನಡದವರಿಗೆ ನನ್ನ ಕಡೆದಾಗ್ಲಿ, ನಾನು ಒಂದು ಬೀದರ್ ಜಿಲ್ಲೆದ MLC ಆಗಿ ನಾ ಅವರಿಗೆ ಎಲ್ಲರಿಗೆ ಧನ್ಯವಾದ ಹೇಳ್ತಾ, ಅದರಲ್ಲಿ ಏನಪ್ಪಾ ಅಂದ್ರೆ ಸ್ಪೆಷಲಿ ಆಗಿ ಇಡೀ ನಮ್ಮ ಬೀದರ್ ಜಿಲ್ಲೆದು ಹುಮ್ನಾಬಾದ್ ತಾಲೂಕಿನ ಒಂದು ಸಣ್ಣ ವಿಲೇಜ್ನ ಏನು ತಾಳ್ಮಡಿಗಿ ಅಂತ ವಿಲೇಜ್ ಇದೆ, ಆ ವಿಲೇಜ್ನಿಂದ ಒಂದು ಅವರು ತಂದೆಯಾದಂತ ಪಂಚಾಲ್ ಅವ್ರು ಲೆಕ್ಚರರ್ ಇದ್ದರು. ಅವ್ರು ನಂಗೆ ಅತಿ ಬೇಕಾಗಿದ್ದವ್ರು ಇದ್ದರು ಮತ್ತು ಅವ್ರು ಅತಿ ನಂದು ಅವ್ರದ್ದು ದೋಸ್ತಿ ಇತ್ತು. ಅವ್ರದ್ದು ಒಂದು ಹುಡುಗಿ, ನಮ್ಮ ಹುಡುಗಿ ಒಂದು ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಜಯ ಗಳಿಸಿದಾರ ಅಂದ್ರೆ ಇದು ಇಡೀ ನಮ್ಮ ಕರ್ನಾಟಕಕ್ಕೆ ಹೆಮ್ಮೆ ಬರಂತ ಪಲ್ಲವಿ ಪಂಚಾಲ್ ಅವ್ರು ಮಾಡಿದಾರ. ಅದ್ರ ಕಡೆಯಿಂದ ನಾ ಇಡೀ ಜೀ ಕಾಮಿಡಿ ಶೋಗಾಗ್ಲಿ ಮತ್ತ ಪೂರಾ ಪಂಚಾಲ್ ಪರಿವಾರದವರಿಗಾಗ್ಲಿ ನಾನು ಇಡೀ ಬೀದರ್ ಜಿಲ್ಲೆ ವತಿಯಿಂದ, ನಮ್ದೇನ್ ಬೀದರ್ ಜಿಲ್ಲೆದ್ದು ಎಲ್ಲರೂ ಬ್ಯಾಕ್ವರ್ಡ್ ಬ್ಯಾಕ್ವರ್ಡ್ ಅಂತಿರೋದು, ಬ್ಯಾಕ್ವರ್ಡ್ ಇಲ್ಲ, ನಾವು ಎಲ್ಲಕ್ಕ ಮುಂದಿದ್ದೇವು ಅಂತ ಏನ್ ಪಲ್ಲವಿ ಚಾಲೆಂಜ್ ಮಾಡಿ ತೋರಿಸಿದಾರ. ಅದು ನಾ ಪಲ್ಲವಿಯವರಿಗಾಗಿರ್ಬೋದು, ಹಾಗೆ ಪಲ್ಲವಿ ತಾಯಿಯವರಿಗಾಗಿರ್ಬೋದು ಮತ್ತು ಪಲ್ಲವಿ ಅಣ್ಣವರಿಗಾಗಿರ್ಬೋದು. ಯಾಕಂದ್ರೆ ಇಂಥ ಕಷ್ಟದಾಗ ಬಿ ಏನ್ ಪಲ್ಲವಿ ತಾಯಿಯವರು ಒಂದ್ ಮಗಳಿಗೆ ಕಡಿಂದು ಏನ್ ಮಾಡ್ಬೇಕಾಗಿತ್ತು, ಅವ್ರಿಗೆ ಏನೇನ್ ಟ್ರೈನಿಂಗ್ ಕೊಡ್ಬೇಕಾಗಿತ್ತು ಅಥವಾ ಏನೇನ್ ಮಾಡ್ಬೇಕಾಗಿತ್ತು ಎಲ್ಲ ಮಾಡಿದಾರ. ಒಂದು ತಂದೆ ಇಲ್ದು ಅವ್ರಿಗೇನು ಕಮ್ಮಿ ತೋರ್ಸಲ್ದಪ್ಲೆ ತಾಯಿ ಒಂದು ಸೇವಾ ಮಾಡಿ ಮಗಳಿಗೆ ಮಾಡ್ಬೇಕಾಗಿತ್ತು. ಅವ್ರು ಪೂರಾ ಪಂಚಾಯತ್ ತಾಯಿ ಮಾಡಿದಾರ, ಪಂಚಾಯತ್ ಮಿಸ್ಸಸ್ ಮಾಡಿದಾರ. ಅವರಿಗೂ ನಾ ಇಡೀ ಬೀದರ್ ಜಿಲ್ಲೆ ಕಡೆಯಿಂದ ಮತ್ತ ರಾಜಶೇಖರ್ ಪಾಟೀಲ್ ಪರಿವಾರ ಕಡೆಯಿಂದ ನಾ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಇಂಥ ಸಮಯದಲ್ಲೂ ಆ ಹುಡುಗಿ ಯಾವುದೇ ಏನ್, ಯಾಕಂದ್ರೆ ಇವತ್ತ ನಾಳೆಗೆ ನಮ್ಮ ಹುಡುಗರು ಇಲ್ಲೇ ಸ್ಕೂಲಿಗೆ ಹೋಗ್ಬೇಕಿತ್ತಂದ್ರೆ ಕಷ್ಟ ಅದ. ಯಾವ ಗಾಡಿ ಬಂದದೋ ಇಲ್ಲೋ ಏನೋ ಅಂತ ವಿಚಾರ ಮಾಡ್ತಾ ಅಂತ ಇದ್ರಲ್ಲಿ ಬೆಂಗಳೂರದಾಗ ಈಕಿ ಅವ್ರಿಗೆ ಇವತ್ತು ಕಾಮಿಡಿ ಇದ್ರಲ್ಲಿ ಸೆಲೆಕ್ಷನ್ ಮಾಡ್ಬೇಕಂದ್ರ ಅಕ್ಕಿನ ಪಾರ್ಟ್ ನಾನು ನೋಡಿದೆ. ನಿನ್ನೆ ನಂಗೆ ಶ್ರೀಮಂತ್ ಪಾಟೀಲ್, ಉಮೇಶ್ ನಮ್ ಕುಲ್ಕರ್ಣಿ ಅವ್ರು ತೋರಿಸ್ತಾ ಇದ್ರು. ನಾನು ಇನ್ನ ಗುಲ್ಬರ್ಗ ಹೋಗೋವರೆಗೆ ಚೆನ್ನಾಗಿ ಇದ್ರದ್ದು ಏನ್ ಇದು ಇದ್ದ ಜಗ್ಗೇಶ್ವರು ಇದು ಇದ್ದಾರ. ಅದು ನೀವು ಜಗ್ಗೇಶ್ವರ ಹತ್ರ ನಿಂತು ಮಾತಾಡಿದ್ದು, ಇದು ಮಾಡಿದ್ದು, ಬ್ಯಾಗ್ ಹಾಕೊಂಡು ಅದೆಲ್ಲ ನಾ ಸುಮಾರು ಒಂದು 10 8 ನಿಮಿಷದಿಂದ ರಿಲೇ ಇತ್ತು, ಅದನ್ನ ನೋಡಿದೆ. ಮತ್ತ ಆಮೇಲೆ ನಿಮ್ ತಾಯಿಯವ್ರನ್ನು ಬಂದು ಮತ್ತ ನಿಮ್ ಅಣ್ಣವ್ರನ್ನು ಬಂದು ಅದ್ರದ್ದು ನಿಮ್ ಬಾಲ್ಯದಾಗ ಚರ್ಚೆ ಮಾಡಿ ಹೇಳಿದ್ರು. ಅದ್ರೂ ನಂಗೆ ಒಳ್ಳೆ ಸಂತೋಷ ಸುದ್ದಿ ಬಂದಿದೆ. ಇಡೀ ನಮ್ ಬೀದರ್ ಜಿಲ್ಲೆಗೆ ಒಂದು ಕಿರೀಟ ಪಟ್ಟಿದ ಪ್ಲೇ ಪಲ್ಲವಿ ಅವ್ರು ಮಾಡಿದಾರ. ನಾ ಪಲ್ಲವಿ ಅವರಿಗೆ ಮತ್ತ ಜೀ ಏನು ಕನ್ನಡ ಚಾನಲ್ ಇದೆ, ಕಾಮಿಡಿ ಇದೆ, ಅವರಿಗೆ ನಾ ಧನ್ಯವಾದ ಹೇಳ್ತೀನಿ ನಮ್ದು ಪಲ್ಲವಿ ಸೆಲೆಕ್ಷನ್ ಮಾಡಿದ ಕಡೆಯಿಂದ. ಮತ್ತು ಮುಂದೆ ಬಿ ಪಲ್ಲವಿ ಅವರೇ, ನಿಮ್ಗೆ ನಾವು ಏನ್ ಕಾಣ್ಬೇಕಂತ ಇದು ಟಿವಿ ಸೀರಿಯಲ್ ಆಗ್ಲಿ ಅಥವಾ ಕಾಮಿಡಿ ಶೋದಲ್ಲಾಗ್ಲಿ ತಮ್ಗೆ ಅಭಿನಂದನೆ ಕೊಡ್ತೀನಿ. ತಮ್ಗೆ ದೇವ್ರ ವೀರಭದ್ರೇಶ್ವರ ಆಸೆ ಆಕಾಂಕ್ಷೆ ಮುಂದ್ ಬರಂತ ದಿನದಲ್ಲಿ ಏನಿದೆ ತಮ್ದೆಲ್ಲ ಆಗ್ಲಿ ಅಂತ ನಾನು ರಾಜಶೇಖರ್ ಪಾಟೀಲ್ ಪರಿವಾರ ಕಡೆಯಿಂದ ತಮ್ಗೆ ಅಭಿನಂದನೆ ಹೇಳ್ತೀನಿ. ಅದೇ ರೀತಿ ಅವ್ರದ್ದು ಆಗೋದ್ಕಿಂತ ಮುಂಚೆನೆ ನಮ್ದು ಬೆಂಗಳೂರದಾಗ ನಮ್ದು ಮಗ ಆದಂತ ಅಕ್ಷಯ್ ಪಾಟೀಲ್ ಅವ್ರದ್ದು ಒಂದು ಫಂಕ್ಷನ್ ಇತ್ತು. ಅದಕ್ಕೂ ನಾವು ಆಂಕರಿಂಗ್ ಆಗಿ ಅವರು ಮುಂಚೆನೆ ಮಾಡಿದಾರೆ ಬೆಂಗಳೂರದಾಗ. ನಮ್ದು ಅವ್ರದ್ದು ಮುಂಚೆ ಹಿಡ್ದೇನೆ ಪರಿಚಯ ಇದೆ, ಮುಂಚೆ ಹಿಡಿದು ಫ್ಯಾಮಿಲಿ ಇದು ಇದೆ. ನಾವು ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಹೇಳಿ, ಇಡೀ ಬೀದರ್ ಜಿಲ್ಲೆಗಾಗ್ಲಿ ಇಡೀ ಕರ್ನಾಟಕ ವತಿಯಿಂದ ನಾ ಪಲ್ಲವಿ ಪಂಚಾಳರಿಗೆ ಧನ್ಯವಾದ.